ಕಾಡೇನಹಳ್ಳಿ ಬೈಕೂರು ಪಂಚಾಯಿತಿ ಕಾಡೇನಹಳ್ಳಿನಲ್ಲಿ ಶ್ರೀ ಸಪ್ತಮಾತ ಚೌಡೇಶ್ವರಿ ಉತ್ಸವ ಮೂರ್ತಿಯನ್ನು ಶ್ರೀಯುತ ಡಾಕ್ಟರ್ ಮಂಜುನಾಥಾಚಾರ್ಯವರು ಮತ್ತು ಅವರ ಸಹೋದ್ಯೋಗಿಗಳು ಇವತ್ತು ಉಪ್ಪುಕುಂಟೆ ಗ್ರಾಮದಲ್ಲಿ ಬಹಳ ಉತ್ಸವ ಮೂರ್ತಿಯನ್ನು ನೋಡಿದ ತಕ್ಷಣ ನಮಗೆಲ್ಲ ಥರ ಬಹಳ ವಿಜೃಂಭಣೆಯಿಂದ ಕಾಣ್ತು. ಜೊತೆಗೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ ಉತ್ಸವ ಮೂರ್ತಿ ಥರ ಮೈಸೂರು ಥರ ಕಾಣ್ತು. ಅವರು ಅವ್ರ ಕುಟುಂಬಕ್ಕೆ ಅವ್ರಿಗೂ ದೇವರು ಐರ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ, ಜೊತೆಗೆ ನಮ್ಮ ಗ್ರಾಮ ದೇವತೆ ಚೌಡೇಶ್ವರಿ ಬಹಳ ವಿಶೇಷವಾದಂಥ ಒಂದು ಸ್ಥಾನಮಾನ ಇದೆ. ಪುರಾತನ ಕಾಲದಿಂದ ಕೂಡ ಈ ಚೌಡೇಶ್ವರಿ ದೇವಸ್ಥಾನ ಕಾಡೇನಹಳ್ಳಿಯಲ್ಲಿ ಬಹಳ ಪ್ರಸಿದ್ಧವಾದಂಥ ಒಂದು ಛತ್ರ ಇದೆ. ಪುನರುಸ್ಥ ಪುನರುಸ್ಥಾಪನೆ ಮಾಡಿದ್ದೀವಿ. ಅಲ್ಲಿ ಕೂಡ ಎರಡು ದೇವಸ್ಥಾನ, ಸೋಮೇಶ್ವರ ಮತ್ತು ಚೌಡೇಶ್ವರಿ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ. ರಥೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಇಪ್ಪತ್ತ್ಮೂರರಂದು ರಥೋತ್ಸವ ನಡೀತು. ಆ ಸಂದರ್ಭದಲ್ಲಿ ಶ್ರೀಯುತ ಪೂಜೆ ಅರ್ಚಕರಾದಂಥ ಬಾಲಸುಂದರ ಬಾಲಸುಬ್ರಹ್ಮಣ್ಯ ಬಾಲಸುಂದರ್ ಅವರು ಮತ್ತು ಅವರ ತಮ್ಮಂದಿರು, ನನ್ನ ತಮ್ಮ ಕೆ ಸಿ ಡಾಕ್ಟರ್ ವೇಣುಗೋಪಾಲ್ ಗೌಡ್ರಿಗೆ ಈ ಥರ ಬಾಬು ಮತ್ತು ವೇಣುಗೋಪಾಲ್ ಗೌಡರು ಆ ಸಂದರ್ಭದಲ್ಲಿದ್ದಾಗ ಉತ್ಸವ ಮೂರ್ತಿಯನ್ನು ನೀವೇ ಮಾಡಿಸ್ಬೇಕು, ಇದು ಚಿಕ್ಕದಾಗಿದೆ ಸ್ವಲ್ಪ ಮೂರ್ತಿ, ಅದರಿಂದ ದೊಡ್ಡದಾಗಿ ಕಾಣಬೇಕು ಅಂತ ಹೇಳಿದಾಗ ಅವ್ರು ಒಪ್ಕೊಂಡು ಇದೆಲ್ಲ ಶ್ರಮವಹಿಸಿ ಮಾಡ್ತಾ ಇದ್ದಾರೆ. ಅವರು ನಾವು ತಿಳಿಸಿದಾಗ ಸರಿ ಮಾಡಿ, ನಮ್ಮದು ಸಹಕಾರ ಇದೆ ಅಂತ ಹೇಳಿ ನಮ್ಮ ಕುಟುಂಬ ಎಲ್ಲ ಎಲ್ಲರೂ ಕೂಡ ಅಣ್ಣ ತಮ್ಮಂದಿರು, ನಾಗರಾಜ್ ಗೌಡ್ರಾಗ್ಬೋದು, ವಿನೋದ್ ಆಗ್ಬೋದು, ವೇಣುಗೋಪಾಲ್, ಮುನಿಶಾಮಗೌಡ, ರಾಮದಾಸು, ಭಾಸ್ಕರ್ ಬಾಬು ಎಲ್ಲರೂ ಕೂಡ ಬಹಳ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ. ಅವರಿಗೆ ದೇವರು ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ. ಸಪ್ತಮ ಚೌಡೇಶ್ವರಿ ಕೂಡ ಎಲ್ರಿಗೂ ಒಳ್ಳೇದಾಗಿ ಒಳ್ಳೆ ಬೆಳೆ ಮಳೆ ಸಮೃದ್ಧಿಯಾಗಿ ಬೆಳೀಲಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಜೈ ಚೌಡೇಶ್ವರಿ. ಮೈಸೂರು ಚಾಮುಂಡೇಶ್ವರಿ ತಾಯಿ ಯಾವ ಥರ ಕಾಣ್ತೋ ಆ ಥರ ನನಗೆ ಕಾಣ್ತು. ಅದರಿಂದ ಬಹಳ ನನಗೆ ಸಂತೋಷ. ಜೊತೆಗೆ ಆ ದೇವಿ ಚೌಡೇಶ್ವರಿ ದೇವಿಯವರು ಬಹಳ ನನಗೆ ಆಶೀರ್ವಾದ ಕೂಡ ಸಿಕ್ತ ಸಿಕ್ಕಿದೆ ಅಂತ ನಾನು ಅನಿಸ್ತೀನಿ. ನಮ್ಮ ಕುಟುಂಬಕ್ಕೂ, ನಮ್ಮ ಊರಿಗೂ, ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರಿಗೂ ಕೂಡ ಸಿಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಪ್ರಾರ್ಥನೆಯೂ ಮಾಡ್ತಾ ಇದ್ದೀನಿ. ಡಾಕ್ಟರ್ ಮಂಜುನಾಥಾಚಾರ್ಯರು ಮತ್ತು ಅವರ ಸಂಗಡಿಗರು ಈ ಒಂದು ಕಷ್ಟ ನಾವು ಹೇಳ್ಕೊಂಡ್ರೆ ಪ್ರಯೋಜನ ಇಲ್ಲ. ಆ ಶ್ರಮ ಇದೆಯಲ್ಲ, ಆ ಶ್ರಮಕ್ಕೆ ನಾವು ಬೆಲೆ ಕಟ್ಟಕ್ಕಾಗೋದಿಲ್ಲ. ಆ ಥರ ಶ್ರಮವಹಿಸಿ ಕೆಲಸ ಮಾಡಿಕೊಟ್ಟಿದ್ದಾರೆ. ಆ ಮುಚ್ಚು ಮೂರ್ತಿ ನೋಡಿದ ತಕ್ಷಣನೇ ನಿಜವಾಗ್ಲೂ ದೇವರು ಇಲ್ಲೇ ಕಾಣ್ತಾರೆ ಅವರಲ್ಲೇ. ನಮ್ಮ ಡಾಕ್ಟರ್ ಮಂಜುನಾಥಾಚಾರ್ಯವರು ಮತ್ತು ಅವರ ಸಂಗಡಿಗರಿದಾರಲ್ಲ, ಶ್ರಮವಹಿಸಿ ಅವರೆಲ್ಲರೂ ಕೂಡ ಹೆಸರು ಗೊತ್ತಿಲ್ಲ, ಆದ್ರೂ ಕ್ಷಮೆ ಕೇಳ್ತೀನಿ.
ನಂದೀಶ್ವರಾಚಾರ್ಯ, ನಂದೀಶ್ವರಾಚಾರ್ಯ, ವಿನಯ್, ರತ್ನಾಚಾರ್ಯ, ಶಂಕರಾಚಾರ್ಯ, ಕೃಷ್ಣಾಚಾರ್ಯ,
ನಂದೀಶಾಚಾರ್ಯ, ವಿನಯ್, ರತ್ನಾಚಾರಿ, ಶಂಕರಾಚಾರಿ, ಕೃಷ್ಣಾಚಾರಿ ಮತ್ತು ಅವ್ರ ಕುಟುಂಬದವರು ವೆಂಕಟಾಚಾರ್ಯವರು ಕೂಡ ಮತ್ತು ಅವ್ರ ಕುಟುಂಬದವರು ಎಲ್ಲರೂ ಕೂಡ ಹಿರಿಯರು ಆಗ್ಬೋದು, ಅವ್ರ ತಂದೆ ತಾಯಿ ಕೂಡ ಅವರು ಕೂಡ ಶ್ರಮ ಇದೆ.
ವೆಂಕಟಾಚಾರ್ಯ.
ಇವರೆಲ್ಲ ಇದೆಲ್ಲ ಪ್ರೋತ್ಸಾಹ ಕೊಡ್ಬೇಕಾದ್ರೆ ಅವ್ರ ಆಶೀರ್ವಾದನೂ ಇರಬೇಕು, ಅವ್ರ ಶ್ರಮನೂ ಇರಬೇಕು. ಅವರ ಆಶೀರ್ವಾದದಿಂದ ಇವರೆಲ್ಲ ಈ ಮಟ್ಟಕ್ಕೆ ಬೆಳೆದು ಈ ಒಂದು ಶಿಲ್ಪಿ ಆಗ್ಬೇಕಾದ್ರೆ ಅವ್ರ ತಂದೆ ತಾಯಿ ಮತ್ತು ಅವ್ರ ಕುಟುಂಬದವರು, ಹಿತೈಷಿಗಳು ಎಲ್ಲರೂ ಶ್ರಮ ಇದೆ ಅವರಿಗೆ. ಆ ಶ್ರಮದಿಂದ ಅವ್ರ ಮೇಲೆ ಬಂದಿದ್ದಾರೆ ಅಂತ ನಾನು ಪ್ರಾರ್ಥನೆ ಮಾಡ್ತಾ ದೇವರಲ್ಲಿ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಇನ್ನ ದೊಡ್ಡ ಮಟ್ಟದಲ್ಲಿ ಉತ್ಸವ ಮೂರ್ತಿಗಳು ಮಾಡಿ ಪ್ರತಾಕಿಯಾಗ್ಲಿ, ರಾಮ ಮಂದಿರ ಹೆಂಗ್ ಕಟ್ಟಿದಾರೋ ಆ ಸ್ವಾಮಿಗಳು ಅದೇ ತರ ತಾವು ಕೂಡ ಮುಂದೆ ಬರ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ನಾವಿಲ್ಲಿ ಆ, ಚೌಡೇಶ್ವರಿ ದೇವಿ ಅಮ್ಮನವರ ಉತ್ಸವ ಮೂರ್ತಿ ಮಾಡ್ಬೇಕಂತ ಹೇಳ್ಬಿಟ್ಟು ಇಲ್ಲ ಇಲ್ಲಿ ನಮ್ಮ ಕುಟುಂಬದವರು ಮತ್ತೆ ಗ್ರಾಮಸ್ಥರು ಬಂದಿದ್ವಿ. ಬಂದು ಇಲ್ಲಿ ಒಂದು ಈ ಒಂದು ಪ್ರದೇಶ ನೋಡಿದಾಗ ಇಲ್ಲಿ ನನಗೆ ಅನ್ಸಿದ್ದು, ನನ್ನ ಮನ್ಸಿಗೆ ಅನ್ಸಿದ್ದು, ಇವರು ಈ ತರ ಇದೆಯಲ್ಲ, ಇಲ್ಲಿ ಇದಾರಲ್ಲ, ಮಾಡ್ತಾರ ಹೆಂಗೆ ಏನು, ಮತ್ತೆ ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಹೆಂಗೆಂಗೋ ಇರ್ತದೆ ಅಂತ ಅನ್ಕೊಂಡ್ವಿ. ಬಟ್ ಆದ್ಮೇಲೆ ಇವ್ರ ಹತ್ರ ಬಂದು ನಾವು ಮಾತುಕತೆ ನಡೆಸಿದಾಗ ಮತ್ತೆ ಇಲ್ಲೆಲ್ಲ ನೋಡಿದಾಗ, ಆಮೇಲೆ ಇವತ್ ಬಂದು ದೇವ್ರನ್ನ ನೋಡಿದಾಗ ನಮ್ಗೆ ಆ ಊಹೆಗೂ ಮತ್ತೆ ಇವತ್ತಿನ ಒಂದು ಕಲ್ಪ ಆ ಕಲ್ಪನೆಗೂ ಮತ್ತೆ ಇವತ್ತು ನಾವು ಪ್ರತ್ಯಕ್ಷವಾಗಿ ನೋಡ್ತಾ ಇರೋದು ತುಂಬಾನೇ ಒಂದು ವ್ಯತ್ಯಾಸ ಇದೆ. ತುಂಬಾ ಸಂತೋಷ ಆಯ್ತು. ಇವ್ರಿಗೆ ನಮ್ಮ ನಮ್ಮ ಗ್ರಾಮಸ್ಥರ ಕಡೆಯಿಂದ, ನಮ್ಮ ಕುಟುಂಬದವರ ಕಡೆಯಿಂದ, ನಮ್ಮ ಕಡೆಯಿಂದ ಎಲ್ಲರೂ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. Thank you.
ಬಹಳ ಆಸೆಯಿಂದ ಬಂದೆ ನೋಡಬೇಕು ಅಂತ ಉತ್ಸವಮೂರ್ತಿನ. ದೇವಿ ರೂಪದಲ್ಲಿ ಎದ್ದು ಬಂದಂಗೆ ಕಾಣಿಸ್ತಾ ಇದ್ದಾಳೆ ದೇವಿ. ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಯಾವ ಥರ ಇದೆಯೋ ಹಂಗೆ ನಮ್ಮ ಚೌಡೇಶ್ವರಿ ಅಲ್ಲಿ ಅದೇ ಥರ ಕಾಣಿಸ್ತಾ ಇದೆ. ಈ ಚೌಡೇಶ್ವರಿ ದೇವಿ ಎಲ್ಲ ನಮ್ಮ ಗ್ರಾಮಸ್ಥರಿಗೂ, ನಾ ಇಲ್ಲಿ ಮಾಡಿಸಿರೋಂಥ ಕಷ್ಟಪಟ್ಟು ಎಲ್ಲ ನಮ್ಮ ಕುಟುಂಬದವ್ರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಇಲ್ಲಿ ನೀವು ಇಷ್ಟು ಕಷ್ಟಪಟ್ಟು ಈ ಶಿಲ್ಪಿನ ಕಟ್ಟೋದಕ್ಕೆ ಕೆತ್ತೋದಕ್ಕೆ ಎಷ್ಟು ಕ ಶ್ರಮೆ ಬಯಸಿದ್ದೀರಾ, ಅದಕ್ಕೂ ಕೂಡ ನಿಮಗೆ ಇನ್ನು ದೇವರು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಿ ಬೆಳೆದು ಇನ್ನೂ ಚೆನ್ನಾಗಿ ಬೇರೆ ಎಲ್ಲ ಇದೇ ಅವಕಾಶಗಳು ಸಿಗಲಿ ನಿಮಗೆ, ಒಳ್ಳೆಯದಾಗಲಿ ದೇವರು ಪ್ರಾರ್ ಎಂದು ಪ್ರಾರ್ಥನೆ ಮಾಡ್ತಾ ಇವ್ರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ. ಎಲ್ಲ ದೇವಿ ನಮಗೆಲ್ಲರಿಗೂ ಒಳ್ಳೆಯದಾಗಲಿ, ಗ್ರಾಮಸ್ಥರಿಗೂ ಎಲ್ಲ ಸುತ್ತಮುತ್ತಲ ಎಲ್ಲ ಜನಕ್ಕೂ ಎಲ್ಲ ಜನರಿಗೂ ಒಳ್ಳೆಯದಾಗಲಿ ಅಂತ ಭಾವಿಸ್ತೀನಿ.
ಹರಿ ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಕಾಳಕಾ ದೇವತಾಭ್ಯೋ ನಮಃ. ನಾವು ಶ್ರೀನಿವಾಸಪುರ ತಾಲೂಕು Kolar ಡಿಸ್ಟಿಕ್ ಉಪ್ಪುಕುಂಟೆ ಗ್ರಾಮದ ಶಿಲ್ಪಿಗಳು ಮಂಜುನಾಥಾಚಾರ್ಯ ಅಂತ. ನಮ್ಮ ವಂಶ ಪರಂಪರೆ ಮೂರು ಪರಂಪರೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಶಿಲ್ಪಿ ಕೆಲಸವನ್ನು. ಆ ಕಾಲಕ್ಕೆ ತಕ್ಕಂತೆ ನಾವು ಈ ಕಾಲಕ್ಕೆ ಆ ಕಾಲದಿಂದ ಈ ಕಾಲವರೆಗೂ ಯಾವ ತರ ಬೆಳಿಬೇಕು ಅಂತ ಬೆಳ್ಕೊಂಡು ಬಂದಿದ್ದೀವಿ ಟೆಕ್ನಾಲಜಿ ಪ್ರಕಾರ. ಈ Mulbagal ತಾಲೂಕು ಎಗ್ರಿ ಪಂಚಾಯತಿ ಕಾಡೆ ಕಾಡೆ ಸಾರಿ ಬೈರಕೂರು ಪಂಚಾಯತಿ ಕಾಡೇನಹಳ್ಳಿ ಅಂತ ಗ್ರಾಮದವರು ಇವರು ಎಲ್ಲ ಊರಿನ ಗ್ರಾಮಸ್ಥರು. ಅಲ್ಲಿ ಒಂದು ಚೌಡೇಶ್ವರಿ ದೇವಸ್ಥಾನ ಇತ್ತು ಮೊದಲಿಗೆ ಪುರಾತನದ್ದು. ಅದ್ರ ಮತ್ತೆ ಇವಾಗ ಅಭಿವೃದ್ಧಿ ಮಾಡಿ ಒಂದು ಚೌಟ್ರಿ ಎಲ್ಲ ಕಟ್ಟ ಶಿವ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ ಎರಡೂನು ಅಭಿವೃದ್ಧಿ ಅಂದ್ಕೊಂಡು ಇದು ಮಾಡವ್ರೆ. ಅಲ್ಲಿ ಒಂದು ಉತ್ಸವ ಮೂರ್ತಿ ಇತ್ತು ಒಂದು ಆ, ಸುಮಾರು ವರ್ಷದ್ದು ಅಂದ್ರೆ ಒಂದು ನೂರು ವರ್ಷ ದೇವರು, ಹಂಡ್ರೆಡ್ ಇಯರ್ಸ್ ದೇವರು. ಆ ದೇವ್ ಇವರು ಒಂದು ರಥೋತ್ಸವಕ್ಕೆ ಹೊಸದಾಗಿ ನೂತನ ರಥೋತ್ಸವನ ಮಾಡಿದ್ರು. ಅದರಲ್ಲಿ ದೊಡ್ಡ ರಥ ತೇರ್ ರಥ ಮಾಡಿದ್ರು. ಅದ್ರಲ್ಲಿ ಇಕ್ಬೇಕು ಅಂದ್ರೆ ಒಂದಡಿ ಮಾತ್ರ ಚೌಡೇಶ್ವರಿ ವಿಗ್ರಹ ಕಾಣಿಸ್ತು. ರಥದಲ್ಲಿ ಇಕ್ಕರೆ ದೇವರೇ ಕಾಣಿಸಲ್ಲ. ಆ ತರ ಚಿಕ್ಕ ದೇವರು ಆ ಕಾಲಿನಲ್ಲಿ ಆ ಪರಿಸ್ಥಿತಿಯಲ್ಲಿ ಮಾಡಿಸಿದ್ದಾರೆ ಆ ಗ್ರಾಮಕ್ಕೆ ತಕ್ಕಂತೆ ಆವಾಗ. ಬಟ್ ಇವಾಗ ಆ ತಕ್ಕ ಆ ದೇವಸ್ಥಾನಕ್ಕೆ ತಕ್ಕಂತೆ ಆ ರಥೋತ್ಸವಕ್ಕೆ ತಕ್ಕಂತೆ ಅಮ್ಮನವ್ರು ಇಲ್ಲ ಅಲ್ಲಿ. ಮತ್ತೆ ಸ್ವಾಮಿಗಳು ಅರ್ಚಕರೆಲ್ಲ ಅಲ್ಲಿ ಕೂತ್ಕೊಂಡು ಇದೇ ಇವರು ಎಲ್ಲ ಅರ್ಚ ಪೂಜೆಗೆ ಹೋದಾಗ ಅವ್ರು ಅಂಬ್ಕೊಂಡು ಒಂದ್ ಮಾತು ಹೇಳೋರು, ಸ್ವಾಮಿ ವಿಗ್ರಹ ಚಿಕ್ಕದಾಗೈತೆ, ಇದು ನಿಮ್ ತಾತ ಮುತ್ತಾತವ್ರು ನಿಮ್ ಕಡೆಯಿಂದ ಮಾಡ್ಸವ್ರೆ, ಮಾಡಿರೋದು ಉಪ್ಕುಂಟೆಯಲ್ಲಿ ಆ ಮುನ್ಸಾಮ್ಗೌಡ ಅಂತ ಪೂರ್ವಿಕರು ಅವರು, ಇವರು ವಂಶಸ್ಥರು ಅಲ್ಲೇನಪ್ಪ ನಿಮ್ ಅವ್ರ ತಾತ ಅವರು, ಅವ್ರು ಮಾಡ್ಸಿದ್ರು.
ಮುನ್ಸಾಮ್ ಗೌಡ ಅಂತ ಇದು ನಮ್ಮ ತಾತ.
ಆ ಕಾಲಕ್ಕೆ ಅದೇ ಒಂದು ಒಂದು ಕೋಟಿ ರೂಪಾಯಿ ಆ ತರ ಗೊಪ್ಪ ಕೆಲಸ ಆ ಪರಿಸ್ಥಿತಿಯಲ್ಲಿ ಯಾವ ತರ ಮಾಡಿದ್ರು ಪಾಪ. ಇವಾಗ ಎಲ್ಲ ಬೆಳವಣಿಗೆ ಆಗೈತೆ. ಇವಾಗ ಈ ಕಾಲಕ್ಕೆ ತಕ್ಕಂತೆ ಅಮ್ಮನವ್ರು ಮಾಡ್ಸಕ್ಕೆ ಇಲ್ಲಿ ಬಂದಿದ್ರು. ಬಂದು ತಾವು ಎಲ್ಲ ಮಾತಾಡುವಾಗ ನಾನು ಹೇಳ್ದೆ ಈ ತರ ಈ ತರ ಮಾಡ್ದೆ ಈ ತರ ಚೆನ್ನಾಗಿರ್ತದಪ್ಪ ಅಂತ. ಇದು ಅಮ್ಮನವ್ರು ಬಂದು ಮೂರುವರೆ ಅಡಿ ಎತ್ತರ ಐತೆ ಅಮ್ಮನವರು. ಚಾಮುಂಡೇಶ್ವರಿ ಬೆಟ್ಟದಲ್ಲಿ ಮೂರುವರೆ ಇರೋದು, ಚೌಡೇಶ್ವರ ಮೈಸೂರಲ್ಲಿ ಸೇಮ್ ಅಳತೆ. ಅದೇ ಮುಖದಲ್ಲಿ ಕಳೆ ಬಂದಿದೆ, ಆ ಅಲ್ಲಿ ಆ ತಾಯಿಗೂ ಅದೇ ಮುಖದಲ್ಲಿ ಕಳೆ ಐತೆ. ಇದು ಪಂಚಲೋಹದಲ್ಲಿ ಮಾಡಿ ಗೋಲ್ಡ್ ಪ್ಲೇಟೆಡ್ ಮಾಡಿದ್ವಿ. ಈಗ ಗೋಲ್ಡ್ ಪ್ಲೇಟೆಡ್ ಅಂತ ಲೇಪನ ಅಂತೀವಿ. ಆರು ಲೇಯರ್ ಗೋಲ್ಡ್ ಹಾಕಿದ್ವಿ ಇದ್ರಿಗೆ. ಇದು ಸರ್ವೇ ಸಾಮಾನ್ಯವಾಗಿ ಸುಮಾರು ಒಂದು ಇತಿಹಾಸ ಒಂದು ಮುನ್ನೂರು ನಾನ್ನೂರು ವರ್ಷ ವರೆಗೂ ಅದು ಚಿನ್ನ ಎದ್ದೇಳಲ್ಲ, ಆ ತರ ಲಾಕರ್ ಮಾಡಿದ್ದೀವಿ. ತುಂಬಾ ಅದ್ಭುತವಾಗಿ ಬಂದ್ಬಿಡು ಬಂದೈತೆ. ಈ ಗ್ರಾಮಸ್ಥರಿಗೆ ಎಲ್ರಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಪ್ರಮುಖವಾಗಿ ನಮ್ಮ ಡಾಕ್ಟರ್ ಸಾಹೇಬರು ತುಂಬಾ ಶಿಸ್ತು ತಕೊಂಡು ಫೋನ್ ಮೇಲೆ ಫೋನ್ ಮಾಡಿ ಆ ನಾಗರಾಜಣ್ಣವರು ಅವರು ಬಾಗುಂಡಲ್ ಸ್ವಾಮಿ ಬಾಗ ಸೇಯಲ್ಲ ಸರ್ ಮುರ್ಷಿ ನಾರಾಯಣ ಬಾಬು ಇವರು ಇವ್ ಐದಾರು ಜನ ಸೇರ್ಕೊಂಡು ಚೆನ್ನಾಗಿರ್ಬೇಕು, ಚೆನ್ನಾಗ್ ಬರ್ಬೇಕು ದೇವ್ರು, ಆ ಅದ್ಭುತವಾಗಿರ್ಬೇಕು ಅಂತ ನಾನು ಹೇಳಿದೆ.
ನಾಗರಾಜ್ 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 ಬಾವು ಬಾವು
ಸರ್ ನಮ್ Kolar ಡಿಸ್ಟಿಕ್ ಅಲ್ಲಿ ಇಡಬಾರ್ದು, ಆ ತರ ಮಾಡ್ಕೊಡ್ತೀವಿ ಅಂತ ಹೇಳಿದೆ. ನನ್ನ ಮಾತಿನ ಪ್ರಕಾರ ನನ್ನ ಇಷ್ಟ ಪ್ರಕಾರ ಮಾಡಿದ್ದೀನಿ. ಅವರು ಮನಸ್ಸು ಒಪ್ಪಿಕೊಂಡು ಸಂತೋಷ ಬಿದ್ದವ್ರೆ. ಸ್ವಸ್ತಿ,
ಸಂತೋಷ, ನಮ್ಗೆ ಸಂತೋಷ.
ತುಂಬಾ ಸಂತೋಷ ಆಗಿದೆ ನಮ್ಗೆ,
ಸಂತೋಷ ಆಗಿದೆ.
ಸಂತೋಷ.
ತುಂಬಾ.
ಎಲ್ಲರಿಗೂ.
ಯಾಕಂದ್ರೆ ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ಗಿಂತ ತುಂಬಾನೇ ಬಂದಿದೆ.
ತುಂಬಾ ತುಂಬಾನೇ ಸಂತೋಷ ಆಯ್ತು. ಊರ್ನವರು ಕೂಡ ಇಷ್ಟೆಲ್ಲ ಆ ದೇವ್ರ ಮೇಲೆ ಯಾವಾಗಲೂ ನಂಬಿಕೆ.
ಸರಿ ಸರಿ
ನಮ್ಮೂರಲ್ಲಿ ದೇವಸ್ಥಾನದ ಬಗ್ಗೆ ಯಾರೂ ಕೂಡ ತಾರತಮ್ಯ ಇಲ್ಲ, ಎಲ್ಲರೂ ಕೂಡ ಒಟ್ಟಿಗೆ ಬರ್ತಾರೆ.
ಹೌದು
ಯಾವತ್ತೂ ಅಷ್ಟೇ, ಯಾವುದೇ ದೇವಸ್ಥಾನದ ಕಾರ್ಯಕ್ರಮ ಇದ್ರೆ ಅದು ಇದು ಅಂತೇನಿಲ್ಲ, ಎಲ್ಲರೂ ಒಟ್ಟಿಗೆ ಮಾಡ್ತೀವಿ.
ಹೌದು thank you sir.